ಏನೇನು ಪರಿಹಾರ ಕೊಡಬೇಕು ಅನ್ನೋದನ್ನ ಈಗಾಗಲೇ ನಮ್ಮ ರೆವೆನ್ಯೂ ಮಿನಿಸ್ಟ್ರು, ಅಗ್ರಿಕಲ್ಚರ್ ಮಿನಿಸ್ಟ್ರು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೂ ನಾವು ಹೇಳಿವಲ್ಲ, ಅವಾಗಲೂ ಕೂಡ ಪ್ರಧಾನಮಂತ್ರಿಗಳ ಬಳಿಗೆ ಹೋಗ್ತೀವಿ, ಕೊಡಬೇಕಾಗ್ತದೆ ಅದು. N D R F norms ಇದೆಲ್ಲನೂ ಮಾಡೋದು, ಫಿಕ್ಸ್ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಹಿಂದೆ ಕೋಶಿ ನದಿ ಆದಾಗ ಬಿಹಾರಕ್ಕೆ ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ರು ಏನ್ರಿ. ಹೀಗಾಗಿ ಹೋಗ್ತೀವಿ, ಮನವಿ ಕೊಡ್ತೀವಿ. ಬಹುಶಃ ಬ ನಾಳೆ ಏನೋ ಪ್ರಧಾನಮಂತ್ರಿ ಭೇಟಿ ಹಾಕಲ್ಲ, ಪ್ರಧಾನ ಮುಖ್ಯಮಂತ್ರಿ ಅದನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ.
ಸಿ ಎಂ ಅವರು ಹೈಕಮಾಂಡ್ ಭೇಟಿಯಾಗಿ ಬಂದ್ರು. ಈಗ ಡಿ ಸಿ ಎಂ ಅವರು ಹೋಗಿ ಭೇಟಿಯಾಗಿ ಏನ್ ಹೇಳ್ಬೇಕಂದ್ರೆ ಏನ್ ಹೇಳ್ಬೇಕಂದ್ರೆ
ಎಂತ ಏನ್ ತಪ್ಪೇನದೆ? ಈಗ ನಾಳೆ ನಾವು ಹೋದ್ರೆ ಹೈಕಮಾಂಡ್ ಭೇಟಿ ಆಗ್ತೀವಿ. ಏನಪ್ಪ ಅದು ನಮ್ಮ ಪಕ್ಷದ ಹೈಕಮಾಂಡ್ ನಾವು ಭೇಟಿ ಆಗೋದು? ಏನು ಬಿಜೆಪಿ ಅವ್ರ ಅವ್ರ ಪಕ್ಷಕ್ಕೆ ಹೋದಾಗ ಭೇಟಿ ಆಗಂಗಿಲ್ಲ? ಅಮಿತ್ ಶಾ ಅವ್ರಿಗೆ, ಮೋದಿ ಅವ್ರ ಹತ್ರ ಭೇಟಿ ಆಗಂಗಿಲ್ಲ ಬಿಡ್ರಿ ಯಾರಿಗೂ. ಏನ್ರಿ ಏನ್ರಿ ಅವ್ರ ಇವ್ರಿಗೆ ಭೇಟಿ ಹಾಕಲ್ಲ, ನಡ್ಡಾ ಗಿಡ್ಡ ಭೇಟಿ ಆಗ್ತಾರಲ್ಲ, ಆಗಂಗಿಲ್ಲ.
ಕೆಲವು ಶಾಸಕರು ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ದಾರೆ ಸಾಕಷ್ಟು ಅಂತದ್ದು.
ಈ ಸಚಿವ ಹದಿನೈದಕ್ಕೂ ಹೆಚ್ಚು
ತಪ್ಪೇನಿದೆ ರೀ? ಪತ್ತಿ ನಮ್ಮ ಶಾಸಕರೇನು ನೂರ ಮೂವತ್ತಾರು ಜನ ಅದೀವಿ, ಪ್ರತಿಯೊಬ್ಬರಿಗೆ ಹಕ್ಕಿದೆ ಮಂತ್ರಿ ಆಗಾಕ. ತಪ್ಪೇನಿದೆ? ಮಂತ್ರಿ ಆಗುವ ಆಸೆ ಎಲ್ಲರಿಗೂ ಇರ್ತದೆ, ಸಮರ್ಥರು ಇದಾರೆ ಎಲ್ಲರೂ, ತಪ್ಪೇನಿದೆ ಅದರಲ್ಲಿ?
ಹದಿನೈದಕ್ಕೂ ಹೆಚ್ಚು ಜ- ಶಾಸಕರು ಇದು ಸಚಿವರ ಹೆಸರು ಬದಲಾವಣೆ ಆಗಿದೆ.
ಅದು ಗೊತ್ತಿಲ್ಲ, ಅದು ಹೈಕಮಾಂಡ್ ಗೊತ್ತು. ನಮ್ಗೇನು ಹೇಳ್ಯಾರ? ನಮಗಂತೂ ಹೇಳಿರಪ್ಪ, ನಿಮ್ಗೆ ಹೇಳ್ಯಾರ?
ಚರ್ಚೆ
ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದ ಅಂತಿಮ ನಮ್ಮಲ್ಲಿ.
ಸರ್, ಅದು ರೈಲ್ವೆ ಸ್ಟೇಷನ್ಗೆ ಸಿದ್ದೇಶ್ವರ ನಾಮ ಹೆಸರು, ಅದು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಆಲ್ರೆಡಿ ಇಟ್ಟಿದ್ದಾರೆ ಅಂತ ಅಂತ ಹೇಳಿದ್ರು.
ನೀವು ಅದು ಕೇಂದ್ರ ನಾವು ಇಡಕ್ ಬರಲ್ಲ, ಕೇಂದ್ರ ಸರ್ಕಾರ ಕಳಿಸಿದೀವಿ.
ಹೌದು ಸರ್.
ರೈಲ್ವೇಸ್ ರೈಲ್ವೇಸ್ ಕೇಂದ್ರ ಸರ್ಕಾರ ಬರೋದು, ಇಲ್ಲಿದು, ಆಮೇಲೆ ಬೀದರ್ದು, ಬೆಳಗಾಂದು, ಮತ್ತು ಶಿವಮೊಗ್ಗ ಇದ್ರದ್ದು ನಾಲ್ಕು ಕಡೆ ಕಳಿಸಿದ್ವಿ.
ಅವ್ರು ಏನ್ ಹಾಕೊಂಡ್ರು ಸರ್?
ಅದೇ ರೀತಿ ಏರ್ಪೋರ್ಟ್ಗೆ ಅದನ್ನು ಕೂಡ ಕೇಂದ್ರ ಸರ್ಕಾರ ಕಳಿಸಿದೀವಿ, ಬಸವಣ್ಣವ್ರ ಹೆಸರು ಇಡಬೇಕಂತ ಹೇಳಿ.
ಬಟ್ ಇನ್ನೂ ಅಂತಿಮ ಆಗಿಲ್ಲ ಸರ್.
ಆಗ್ಬೇಕು, ಕೇಳ್ರಿ ಸರ್ಕಾರ ಕೇಳ್ರಿ.
ಅಲ್ಲ, ಅವರು ಬಿಜೆಪಿ ಅವ್ರು ಹೆಂಗೆ ಹಾಕೊಂಡಿದ್ದಾರೆ ಸರ್, ಜಿಗಜಿಣಗಿ ಅವ್ರ ಪತ್ರ ಬರೋದು ಅದಕ್ಕೆ ಆಗಿದೆ ಅಂತ ಹಾಕೊಂಡ್ಬಿಟ್ಟ ಸರ್ ಆಲ್ರೆಡಿ.
ಧನ್ಯವಾದಗಳು.
ಸರ್, ಈಗ ನವೆಂಬರ್ ಕ್ರಾಂತಿ ಎಲ್ಲ ಟುಸ್ಸಾದಂಗೆ ಐತೆ ಸರ್. ಈಗ ಹೆಚ್ಚು ಕಡಿಮೆ ಸಚಿವರಷ್ಟೇ ಬದಲಾವಣೆ ಆಗ್ತಾರೆ.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಕೂಡ ನವೆಂಬರು, ಡಿಸೆಂಬರು, ಜಾನ್ವರಿ ಅದೇನೇ ಇರಲಿ, ಇವತ್ತು ದಿವಸ ಕ್ರಾಂತಿ ಆಗ್ತದೋ ಬಿಡ್ತದೋ ಏನೇ ಇದ್ರೂ ಕೂಡ ಯಾರ ಕೈಯಾಗೂ ಏನೂ ಇಲ್ಲ. ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎಂ ಬಿ ಪಾಟೀಲ್ರು, ಕಾರ್ಯಕರ್ತ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಅಂತಿಮ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ high command A C C ಅಧ್ಯಕ್ಷರು, ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಇವರೆಲ್ಲ ಏನು ತೀರ್ಮಾನ ಮತ್ತು ಸಿ ಡಬ್ಲ್ಯೂ ಸಿ ಇರ್ತದೆ. ಇವರೆಲ್ಲರೂ ಏನು ತೀರ್ಮಾನ ತಗ್ತಾರೋ ಅದು ಅಂತಿಮ.
ಮೊನ್ನೆ ಸಲೀಂ ಅಹಮದ್ ಬಂದಾಗ ಬದಲಾವಣೆ ಆಗೋದು ಖಚಿತ.
ಅವ್ರು ತಮ್ಮ ಭಾವನೆಗಳನ್ನ ಹೇಳಿದಾರೆ. ಸ್ವಾಭಾವಿಕವಾಗಿ ಎರಡೂವರೆ ವರ್ಷ ಆದ್ಮೇಲೆ ನಮಗೂ ಒಂದು ಅವಕಾಶ ಸಿಗ್ತದಪ್ಪ ಅಂತ ಇರ್ತದೆ ಅವ್ರಿಗೆ, ತಪ್ಪೇನಿದೆ? ಅಲ್ಲಿ ಮೊಹಮ್ಮದ್ ಕೂಡ ಪಾಪ ಪಕ್ಷ ಸಲುವಾಗಿ ದುಡಿದಿದ್ದಾರೆ ಆಗಲೇ ಸಾಕಷ್ಟು,
ನಮ್ಮ ಜಿಲ್ಲೆಯಲ್ಲಿ ಚಂದ್ರೇಗೌಡರು ನಾಡಗೌಡರು ಇದ್ದಾರೆ.
ತಪ್ಪೇನಿದೆ? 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 ಎಲ್ಲರಿಗೂ ಹಕ್ಕಿದೆ. ನೂರ ಮೂವತ್ತಾರು ಜನ ಶಾಸಕರು ಎಲ್ಲರಿಗೂ ಹಕ್ಕಿದೆ.
Plus K P P sir.